ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೌದು ಫ್ರೆಂಡ್ಸ್, ನೀವು ತಮ್ನೇಲಲ್ಲಿ ನೋಡಿದಾಗೆ ಎರಡು ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಸಾವಿರದ ನಲವತ್ನಾಲ್ಕು ರೂಪಾಯಿ ಖಂಡಿತವಾಗ್ಲೂ ಸಿಗುತ್ತೆ. ಯಾವ ಒಂದು ಈ ಒಂದು ಯೋಜನೆ ಯಾವುದು, ಈ ಒಂದು ಅಮೌಂಟ್ ನಾವೆಷ್ಟು ಕಟ್ಟಬೇಕು, ಕೇಂದ್ರ ಸರ್ಕಾರದಿಂದ ಎಷ್ಟು ದುಡ್ಡನ್ನ ಕೊಡ್ತಾರೆ, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇದೇನು ಹೊಸ ಯೋಜನೆನ ಹಳೇದ ಎಲ್ಲವನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮ ಆರ್ ಎ ವಿ I Ravi ಮಾತಾಡ್ತಾ ಇದ್ದೀನಿ. ಯಾರಿನ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಅನ್ನ ಮಾಡಿ. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಹೌದು, ಶುರು ಮಾಡೋಣ. ಈಗ ಈ ಒಂದು ಯೋಜನೆ ನಾನು ಹೇಳಿದ್ನಲ್ಲ, ಅದು ಒಂದು ಯೋಜನೆ ಮಾತ್ರ, ಇದು ಮಹಿಳೆಯರಿಗೆ ಮಾತ್ರ. ಈ ಒಂದು ಯೋಜನೆ ಹೆಸರು ಬಂದ್ಬಿಟ್ಟು ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ. ಇದು ಬಂದ್ಬಿಟ್ಟು ನಿಮ್ಗೆ ಕೇಂದ್ರ ಸರ್ಕಾರದ ಯೋಜನೆ ಆಗಿರುತ್ತೆ. ಇದು ನಿಮ್ಗೆ ಎಲ್ಲಾ ಒಂದು ಗೌರ್ಮೆಂಟ್ ಬ್ಯಾಂಕ್ಗಳಲ್ಲೂ ಕೂಡ ಈ ಒಂದು ಯೋಜನೆ ಲಭ್ಯ ಇರುತ್ತೆ. ಜೊತೆಗೆ ಎಲ್ಲಾ ಒಂದು ಪೋಸ್ಟ್ ಆಫೀಸ್ಗಳು ಏನಿದೆ, ಪೋಸ್ಟ್ ಆಫೀಸು ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಈ ಒಂದು ಯೋಜನೆ ಪೋಸ್ಟ್ ಆಫೀಸಲ್ಲಿ ಖಂಡಿತವಾಗ್ಲೂ ಇರುತ್ತೆ, ಬ್ಯಾಂಕಲ್ಲೂ ಇರುತ್ತೆ. ಬಟ್ ನೀವು ಪೋಸ್ಟ್ ಆಫೀಸಲ್ಲಿ ಮಾಡಿಸೋದ್ರಿಂದ ನಿಮ್ಗೆ ಈಸಿಯಾಗಿ ಅಲ್ಲಿ ತಿಳಿಸ್ಕೊಡ್ತಾರೆ ಈ ಒಂದು ಯೋಜನೆ ಬಗ್ಗೆ ಇನ್ಫಾರ್ಮೇಶನ್ ನ. ನೀವು ಮನೇಲೆ ಕೂತ್ಕೊಂಡು ಕೂಡ ಈ ಒಂದು ಯೋಜನೆ ಬಗ್ಗೆ ತಿಳ್ಕೊಬೋದಾಗಿರುತ್ತೆ. ಅದನ್ನ ಯಾವ ರೀತಿ ತಿಳ್ಕೊಳ್ಳೋದು ಅಂತ ನಾನು ಮೊದಲನೇದಾಗಿ ಈಗ ತೋರಿಸ್ತೀನಿ. ಮೊದಲನೇದಾಗಿ ನಾನು ಸೈಡಲ್ಲಿ ಸ್ಕ್ರೀನ್ ರೆಕಾರ್ಡರ್ನು ಕೂಡ ಹಾಕ್ಬಿಡ್ತೀನಿ ನೋಡಿ. ಈಗ ಒಂದು ನಿಮಿಷ ಸ್ಕ್ರೀನ್ ರೆಕಾರ್ಡರ್ನು ಕೂಡ ಆನ್ ಮಾಡ್ಕೋತೀನಿ. ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ನೋಡ್ತಾ ಇರ್ಬೋದು, ಈಗ ನಾನು ನನ್ನ ಒಂದು ಸ್ಕ್ರೀನ್ ರೆಕಾರ್ಡರ್ನ ಈ ಕಡೆ ಸೈಡಲ್ಲಿ ಹಾಕಿದ್ದೀನಿ. ಈಗ ನೀವು ನೋಡಿ, ಇಲ್ಲಿ ನಾನು ಫಸ್ಟ್ ಪ್ಲೇ ಸ್ಟೋರ್ಗೆ ಹೋಗ್ತೀನಿ. ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ನಿಮ್ಮ ಒಂದು ಮೊಬೈಲಲ್ಲಿ ಪ್ಲೇ ಸ್ಟೋರ್ಗೆ ಹೋಗ್ಬೇಕಾಗುತ್ತೆ. ಪ್ಲೇ ಸ್ಟೋರ್ಗೆ ಹೋಗಿ ನೀವು ಸರ್ಚನ್ನ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, ನಾನು ಸರ್ಚನ್ನ ಮಾಡಿದ್ದೀನ, ಪೋಸ್ಟ್ ಆಫೀಸ್ ಇನ್ ಇನ್ಫೋ ಅಂತ ಒಂದು ಸರ್ಚನ್ನ ಮಾಡಿದ್ದೀನಿ. ಪೋಸ್ಟ್ ಆಫೀಸ್ ಇನ್ಫೋ ಅನ್ನೋದನ್ನ ಸರ್ಚನ್ನ ಮಾಡಿದ್ಮೇಲೆ ನಿಮ್ಗೆ ಈ ರೀತಿ ಒಂದು ಆ್ಯಪ್ ಕಾಣಿಸ್ತಾ ಇರ್ತದೆ. ನೋಡಿ, ಈ ಒಂದು ಆ್ಯಪ್ನ ಒಂದು ಇಮೇಜ್ ಅನ್ನು ಕೂಡ ತೋರಿಸ್ತೀನಿ, ಯಾವ ರೀತಿ ಇರುತ್ತೆ ಆ್ಯಪ್ನ ಒಂದು ಫೋಟೋ ಅಂತ ನೋಡ್ತಾ ಇರ್ಬೋದು. ಈ ರೀತಿ ನಿಮ್ಗೆ ಇರುತ್ತೆ. ಕೆಳಗಡೆ ಈ ಒಂದು ಪೇಜ್ಗಳು ಈ ರೀತಿ ಓಪನ್ ಆಗುತ್ತೆ. ಈ ಒಂದು ಆ್ಯಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಇಲ್ಲಿ ಕಾಣಿಸ್ತಾ ಇದೆ ಅನ್ಕೋತೀನಿ, ರೌಂಡ್ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಈ ಒಂದು ಆ್ಯಪ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ಓಪನ್ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತೀನಿ. ಓಪನ್ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡಿದ ನಂತರ ಒಂದೆರಡು ನಿಮಿಷ ಓಪನ್ ಆಗುತ್ತೆ. ಓಪನ್ ಅನ್ನೋದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡಿದ್ದೀನಿ. ಈಗ ಇಲ್ಲಿ ನಿಮ್ಗೆ ಹಲವಾರು ರೀತಿಯ ಆಪ್ಷನ್ ಬರುತ್ತೆ. Service request, article tracking, post office search, postage calculator, ಜೊತೆಗೆ ಇನ್ಸೂರೆನ್ಸು, ಜೊತೆಗೆ ಇಂಟ್ರೆಸ್ಟ್ ಕ್ಯಾಲ್ಕುಲೇಟರ್ ಅಂತ ಇದೆ ಅಲ್ಲ, ಈ ಒಂದು ಇಂಟ್ರೆಸ್ಟ್ ಕ್ಯಾಲ್ಕುಲೇಟರೇ ನಮಗ್ ಬೇಕಾಗಿರೋದು. ಇಂಟ್ರೆಸ್ಟ್ ಕ್ಯಾಲ್ಕುಲೇಟರ್ನ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವು ಹಂಗೆ ಈ ಕಡೆಗೆ ಲೆಫ್ಟ್ ಈ ರೀತಿ ಸ್ವೈಪ್ ಮಾಡ್ತಾ ಹೋದ್ರೆ ಈ ಕಡೆ ಲಾಸ್ಟ್ ಅಲ್ಲಿ ನಿಮ್ಗೆ ಇಲ್ಲಿ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಾನು ರೌಂಡ್ ಮಾರ್ಕ್ ಮಾಡಿದ್ದೀನಿ, ಮಹಿಳಾ ಸಮ್ಮಾನ್ ಸೇವಿಂಗ್ ಸರ್ಟಿಫಿಕೇಟ್ ಅಂತ. ಇದು ಈ ಒಂದು ಯೋಜನೆಯಲ್ಲಿ ನೀವು ಆ, ಎಷ್ಟು ದುಡ್ಡು ಹಾಕಿದ್ರೆ ಎಷ್ಟು ಬರುತ್ತೆ ಅಂತ ನಾನು ತಿಳಿಸ್ತೀನಿ. ನಂತರ ಅದನ್ನ ಕ್ಯಾಲ್ಕುಲೇಷನ್ ನೆಕ್ಸ್ಟ್ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ಈ ಈ ಒಂದು ಯೋಜನೆನ ಯಾವ ರೀತಿ ಓಪನ್ ಮಾಡಿಸ್ಬೇಕಪ್ಪ ಅಂದ್ರೆ, ಬೆಸ್ಟ್ ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗಿ, ಬ್ಯಾಂಕಲ್ಲೂ ಕೂಡ ಓಪನ್ ಮಾಡ್ತಾರೆ ಎಲ್ಲ ಒಂದು ಗೌರ್ಮೆಂಟ್ ಬ್ಯಾಂಕಲ್ಲಿ. ನನ್ನ ಪ್ರಕಾರ ನಿಮ್ಗೆ ಆರಾಮಾಗಿ ಈಸಿಯಾಗಿ ಪೋಸ್ಟ್ ಆಫೀಸಲ್ಲಿ ಓಪನ್ ಮಾಡ್ಕೊಟ್ಬಿಡ್ತಾರೆ. ಎಲ್ಲಾ ಕಡೆ ಪೋಸ್ಟ್ ಆಫೀಸ್ ಅಂತೂ ಇದ್ದೇ ಇರುತ್ತೆ. ಯಾರು ಓಪನ್ ಮಾಡ್ಬೋದು ಅಂತ ಇಲ್ಲೇ ಕೊಟ್ಟಿದ್ದಾರೆ ನೋಡಿ ಇಂಗ್ಲಿಷಲ್ಲಿ, who can open ಅಂತ. ಇಲ್ಲಿ ಈ ಒಂದು ಯೋಜನೆಗೆ ಬರೀ ಆ ಯಾರೋ ಒಂದು ಮಹಿಳೆಯರು ಇರ್ತಾರೆ, ಅವ್ರು ಮಾತ್ರ ಓಪನ್ ಮಾಡಕ್ ಹೋಗೋದು. ಹದಿನೆಂಟು ವರ್ಷಕ್ಕಿಂತ ಆ ಹದಿನೆಂಟು ವರ್ಷ ಅಥವಾ ಹದಿನೆಂಟು ವರ್ಷಕ್ಕಿಂತ ಹೆಚ್ಚಿನ ವಯಸ್ಸಾಗಿರ್ಬೇಕು. ಯಾರು ಓಪನ್ ಮಾಡ್ತಿದ್ದೀರಾ ವುಮೆನ್ಗಳು ಅಂದ್ರೆ ಮಹಿಳೆಯರು ಯಾರು ಓಪನ್ ಮಾಡ್ತಾರೆ ಅವರು ಹದಿನೆಂಟು ವರ್ಷಕ್ಕಿಂತ ಜಾಸ್ತಿ ಇರಬೇಕು. ಇನ್ ಕೇಸ್ ಇಲ್ಲ ಅಂದ್ರೆ ಇನ್ನೇನಾದ್ರೂ ನೀವು ನಿಮ್ಮ ಒಂದು ಹದಿನೆಂಟು ವರ್ಷಕ್ಕಿಂತ ಒಳಗಡೆ ಇರುವಂತ ಹೆಣ್ಮಕ್ಳಿಗೆ ಮಾಡಿಸ್ತೀವಿ ಅಂದ್ರೆ ನೀವು ಜಾಯಿಂಟ್ ಅಕೌಂಟ್ ಮೂಲಕನೂ ಕೂಡ ಮಾಡಿಸ್ಬೋದು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಡೆಪಾಸಿಟ್ ಬಂದ್ಬಿಟ್ಟು ಆ ಒಂದ್ ಸಾವಿರ ರೂಪಾಯಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ ಮಿನಿಮಮ್. ಮ್ಯಾಕ್ಸಿಮಮ್ ಎರಡ್ ಲಕ್ಷ ರೂಪಾಯಿ ಗಂಟ ಇಡ್ಬೋದಾಗಿರುತ್ತೆ ನೀವು. ಇನ್ನು ಈ ಒಂದು ಇಂಟ್ರೆಸ್ಟ್ ರೇಟ್ ಬಂದ್ಬಿಟ್ಟು ನಿಮ್ಗೆ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇಂಟ್ರೆಸ್ಟ್ ರೇಟ್ ನ ಒಂದ್ ವರ್ಷಕ್ಕೆ ಇವರು ಕೊಡ್ತಾರೆ. ಇನ್ನು ವಿತ್ಡ್ರಾ ಇದು ಇದೆಲ್ಲವನ್ನು ಕೂಡ ಹೇಳ್ತೀನಿ. ಈಗ ನಿಮ್ಗೆ ಇದು ಒಂದು ಐಡಿಯಾ ಬಂತು ಯಾರು ಓಪನ್ ಮಾಡಿಸ್ಬೋದು ಅಂತ. ಈ ಒಂದು ಸ್ಕೀಮ್ ಅಲ್ಲಿ ಏನಪ್ಪಾ ಅಂದ್ರೆ ಮಹಿಳೆಯರು ಈ ಒಂದು ಸ್ಕೀಮ್ಗೆ ದುಡ್ಡನ್ನ ಹಾಕ್ಬೋದಾಗಿರುತ್ತೆ. ಅದು ಬಂದ್ಬಿಟ್ಟು ನೀವು ಈಗ ಯಾವ ರೀತಿ ಅಂದ್ರೆ ಇವರು ನಿಮ್ಗೆ ಅವರೇ ಎರಡ್ ಲಕ್ಷದ ಮೂವತ್ತೆರಡು ಸಾವಿರ ರೂಪಾಯಿ ಕೊಡೋದಿಲ್ಲ, ಬದಲಿಗೆ ನೀವು ಆ ಎರಡು ವರ್ಷಕ್ಕೆ ಈ ಒಂದು ಯೋಜನೆಯಲ್ಲಿ ಎರಡ್ ಲಕ್ಷ ರೂಪಾಯಿನ ಇಟ್ರೆ ನಿಮ್ಗೆ ಟೋಟಲ್ ಈಗ ಎರಡ್ ಲಕ್ಷ ರೂಪಾಯಿನ ನೀವು ಇಡ್ತೀರಾ ನೋಡಿ. ಈಗ ಕ್ಯಾಲ್ಕುಲೇಟ್ ಮಾಡಿ ತೋರಿಸ್ತೀನಿ. ಎರಡು ವರ್ಷಕ್ಕೆ ಎರಡ್ ಲಕ್ಷ ರೂಪಾಯಿನ ನೀವು ಈ ಒಂದು ಯೋಜನೆಗೆ ಹಾಕಿದ್ರೆ ಫ್ರೆಂಡ್ಸ್ ಏನಾಗುತ್ತೆ, ಮೂವತ್ತೆರಡು ಸಾವಿರದ ಆ ನಲವತ್ತ ನಾಲ್ಕು ರೂಪಾಯಿ ಈ ಒಂದು ಗೌರ್ಮೆಂಟ್ ಅವರು, ಕೇಂದ್ರ ಸರ್ಕಾರದವರು ನಿಮ್ಗೆ ಕೊಡ್ತಾರೆ. ನೀವು ಎರಡ್ ಲಕ್ಷ ರೂಪಾಯಿನೇ ಹಾಕ್ಬೇಕು ಅಂತ ಏನಿಲ್ಲ. ಈಗ ನಾನು ತೋರಿಸ್ತೀನಿ ನೋಡಿ, ಮಿನಿಮಮ್ ಸಾವಿರ ರೂಪಾಯಿಂದನೂ ಇಡ್ಬೋದು. ಈಗ ನಾನು ಎರಡ್ ಲಕ್ಷ ರೂಪಾಯಿಗೆ ತೋರಿಸ್ತೀನಿ. ಇಲ್ಲಿ ಎರಡ್ ಲಕ್ಷ ರೂಪಾಯಿನ ಎಂಟ್ರಿ ಮಾಡ್ತೀನಿ ನೋಡಿ. ಎರಡ್ ಲಕ್ಷ ರೂಪಾಯಿನ ನೀವು ಹಾಕಿದ್ದೆ ಆದ್ರೆ ನಿಮ್ಗೆ ಲಾಸ್ಟ್ ಅಲ್ಲಿ ಎರಡು ವರ್ಷ ಆದ ನಂತರ ನಿಮ್ಗೆ ಮೂವತ್ತೆರಡು ಸಾವಿರದ ನಾನೂರ ನಲವತ್ತ ನಾಲ್ಕು ರೂಪಾಯಿ ಅನ್ನೋದು ನಿಮ್ಗೆ ಮೂವತ್ತೆರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ದುಡ್ಡನ್ನ ಕೊಡ್ತೀವಿ ಅಂತ, ಅಂದ್ರೆ ಇಂಟ್ರೆಸ್ಟ್ ರೀತಿಲಿ ಕೊಡ್ತೀವಿ ಅಂತ ಸೆಂಟ್ರಲ್ ಗೌರ್ಮೆಂಟ್ ಇಂದ ಅದು ಮಹಿಳೆಯರಿಗೆ ಈ ಒಂದು ಯೋಜನೆನ ತಗೊಂಡ್ ಬಂದಿದ್ದಾರೆ ಫ್ರೆಂಡ್ಸ್. ನೀವು ಈಗ ಕೇಳ್ಬೋದು, ಆ ಇಲ್ಲಿ ಯಾವುದೇ ರೀತಿ ಫ್ರೀಯಾಗಿ ಏನೋ ದುಡ್ಡು ಕೊಡೋದಿಲ್ಲ. ನೀವು ಯಾರು ಮಹಿಳೆಯರು ಈಗ ಒಂದ್ ಲಕ್ಷ ಎರಡ್ ಲಕ್ಷ ಆ ರೀತಿ ಅಥವಾ ಬೇಡ ಒಂದ್ ಐವತ್ ಸಾವಿರನೇ ನೀವು ಸುಮ್ನೆ ಇಟ್ಕೊಂಡಿರ್ತೀರಾ. ಈಗ ನೆಕ್ಸ್ಟ್ ಇನ್ನೊಂದ್ ವರ್ಷ ಎರಡು ಎರಡು ವರ್ಷದ ನಂತರ ಆ ಏನೋ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಎರಡ್ ಲಕ್ಷ, ಒಂದ್ ಲಕ್ಷ ಅಥವಾ ಐವತ್ ಸಾವಿರನ ಇಟ್ಟಿದ್ರೆ ನೀವು ಆ ಅದನ್ನ ಎರಡ್ ಲಕ್ಷನ ಒಂದ್ ಲಕ್ಷ ಎಷ್ಟಿರುತ್ತೋ ಅಷ್ಟನ್ನ ನೀವು ಎರ ಜಾಸ್ತಿ ಅಂದ್ರೆ ಎರಡ್ ಲಕ್ಷದ ಗಂಟ ನೀವು ಇಡ್ಬೋದು ಈ ಒಂದು ಯೋಜನೆಯಲ್ಲಿ. ಒಂದೇ ಸತಿ ಇಡೋಕ್ಕಾಗೋದು, ಜಾಸ್ತಿ ಅಂದ್ರೆ ಎರಡ್ ಲಕ್ಷದ ಗಂಟ ಇಡ್ಬೋದು, ಕಮ್ಮಿ ಅಂದ್ರೆ ಒಂದ್ ಸಾವಿರ ರೂಪಾಯಿಂದ ಕೂಡ ನೀವು ಇಡ್ಬೋದು. ಆ, ನಿಮಗೆ ಜಾಸ್ತಿ ಇಂಟ್ರೆಸ್ಟ್ ಬೇಕು ಅಂದ್ರೆ ಒಂದ್ ಎರಡ್ ಲಕ್ಷ ರೂಪಾಯಿ ಇಟ್ರೆ ನಿಮ್ಗೆ ಮೂವತ್ತೆರಡ್ ಸಾವಿರದ ನಲ್ವತ್ನಾಲ್ಕು ರೂಪಾಯಿ ನಿಮ್ಗೆ ಬಡ್ಡಿ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೀವು ಕೇಳ್ಬೋದು, ಈ ಒಂದು ಎರಡ್ ಲಕ್ಷ ರೂಪಾಯಿನ ಅಕ್ಕಪಕ್ಕ ಮನೆ ಸಂಬಂಧಿಕರು ಅವ್ರಿಗೆ ಕೊಟ್ರೇನೆ ಬಡ್ಡಿ ಜಾಸ್ತಿ ಬರುತ್ತೆ ಅಂತ. ಇಲ್ಲಿ ನಿಮ್ಗೆ ಪಕ್ಕಾ ಸೆಕ್ಯೂರ್ ಆಗಿರುತ್ತೆ ನಿಮ್ಮ ಒಂದು ಅಮೌಂಟು. ಯಾವುದೇ ಕಾರಣಕ್ಕೂ ಯಾರು ಎತ್ಕೊಂಡು ಹೋಗುವಂತ ಚಾನ್ಸಸ್ ಇರಲ್ಲ. ಯಾಕಂದ್ರೆ ಇದು ಸೆಂಟ್ರಲ್ ಗೌರ್ಮೆಂಟ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ದುಡ್ಡಿಗೆ ಸೇಫ್ಟಿ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಜೊತೆಗೆ ಇವ್ರು ಏನ್ ಹೇಳಿದ್ದಾರೆ ರಿಟರ್ನ್ಸು ಅಂದ್ರೆ ಇಂಟ್ರೆಸ್ಟು, ಅದು ನಿಮ್ಗೆ ಫಿಕ್ಸ್ ಆಗಿ ಕೊಟ್ಟೆ ಕೊಡ್ತಾರೆ. ಇನ್ ಕೇಸ್ ನೀವೇನಾದ್ರೂ ನೆಕ್ಸ್ಟ್ ನಿಮ್ಮ ಒಂದು ಮಕ್ಕಳು ಅಥವಾ ಮಕ್ಕಳ ಒಂದು ಎಜುಕೇಶನ್ಗೆ ಒಂದ್ ಎರಡ್ ಲಕ್ಷನ ಇಟ್ಟಿದ್ರೆ ಬ್ಯಾಂಕಲ್ಲಿ ಇಡೋ ಬದಲು ಅಥವಾ ಬೇರೆ ಎಲ್ಲೋ ಇಡೋ ಬದಲು ಈ ಒಂದು ಯೋಜನೆಗೆ ಹಾಕಿದ್ರೆ ನಿಮ್ಗೆ ನಿಮ್ಮ ಒಂದು ದುಡ್ಡು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ಒಂದು ಯೋಜನೆಯನ್ನ ನಿಮ್ಗೆ ತಿಳಿಸಿದೀನಿ. ಈ ಒಂದು ಯೋಜನೆ ಈಗಾಗಲೇ ಸುಮಾರು ಎರಡು ಮೂರು ವರ್ಷದಿಂದ ಕೂಡ ಇದೆ. ಆದ್ರಿಂದ ನೀವು ಈ ಯೋಜನೆ ಗೊತ್ತಿರ್ಲಿ ಗೊತ್ತಿರ್ಲಿಲ್ಲ ಅಂದ್ರೆ ದಯವಿಟ್ಟು ಈ ಯೋಜನೆನ ಒಂದು ಬೆನಿಫಿಟ್ ಅನ್ನ ನೀವು ಪಡ್ಕೊಳ್ಳಿ. ಇನ್ ಕೇಸ್ ನಾನೀಗ ಐವತ್ ಸಾವಿರ ಇದೆ ಅಂತಂದ್ರು ತೋರಿಸ್ತೀನಿ ನೋಡಿ. ಐವತ್ ಸಾವಿರ ಇಟ್ಟರು ನಿಮ್ಗೆ ಎಂಟು ಸಾವಿರದ ಹನ್ನೆರಡು ರೂಪಾಯಿ ಎರಡು ವರ್ಷಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು, ಎಂಟು ಸಾವಿರದ ಐವತ್ ಸಾವಿರ ನೀವು ಇಕ್ತೀರಾ ಇಡ್ತೀರಾ, ಎರಡು ಆ ಎಂಟು ಸಾವಿರದ ಹನ್ನೆರಡು ರೂಪಾಯಿ ನಿಮ್ಗೆ ಎರಡು ವರ್ಷಕ್ಕೆ ಇಂಟ್ರೆಸ್ಟ್ ಅನ್ನೋದು ಗೌರ್ಮೆಂಟ್ ಇಂದ ಕೊಡ್ತಾ ಹೋಗ್ತಾರೆ. ಇನ್ ಕೇಸ್ ನೀವೇನಾದ್ರೂ ಒಂದ್ ಸಾವಿರ ರೂಪಾಯಿ ಇಟ್ಟರು ಕೂಡ ಬರುತ್ತೆ, ಬಟ್ ಕಮ್ಮಿ ದುಡ್ಡು ಇಟ್ರೆ ನಿಮ್ಗೆ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ. ಇನ್ ಕೇಸ್ ಒಂದು ಒಂದ್ ಲಕ್ಷ ಎರಡ್ ಲಕ್ಷ ಮ್ಯಾಕ್ಸಿಮಮ್ ಲಿಮಿಟ್ ಇರೋದು ಎರಡ್ ಲಕ್ಷ, ನೀವು ಎರಡ್ ಲಕ್ಷ ಇಟ್ರೆ ಮೂವತ್ತೆರಡು ಸಾವಿರ ರೂಪಾಯಿ ನಿಮ್ಗೆ ಇಂಟ್ರೆಸ್ಟ್ ಅನ್ನೋದು ಆರಾಮಾಗಿ ಈ ಒಂದು ಯೋಜನೆ ಮುಖಾಂತರ ನೀವು ಪಡ್ಕೋಬೋದಾಗಿರುತ್ತೆ. ನೋಡಿ, ಇನ್ ಕೇಸ್ ನೀವೇನಾದ್ರೂ ಇಡಬೇಕು ಅಂದ್ರೆ ಇದನ್ನ ನೀವು ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ಈ ಒಂದು ಯೋಜನೆ ಬಗ್ಗೆ ಕೇಳಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾರೆ. ಬಟ್ ತಿಳ್ಕೊಳ್ಳಿ, ಈ ಒಂದು ಯೋಜನೆಯಲ್ಲಿ ನೀವು ಒಂದೇ ಸತಿ ದುಡ್ಡನ್ನ ಹಾಕೋದಕ್ಕಾಗೋದು. ಈಗ ಒಂದ್ ಐವತ್ ಸಾವಿರ ಹಾಕಿದ್ರಿ ಅಂದ್ರೆ ಅದೊಂದೇ ಸತಿ ಹಾಕೋಬಹುದು, ಪುನಃ ಪುನಃ ಕಟ್ತೀನಿ ಅಂತ ಕಟ್ಟೋಕ್ ಆಗೋದಿಲ್ಲ. ಈ ಒಂದು ಯೋಜನೆಯಲ್ಲಿ ಒಂದೇ ಸತಿ ಫಿಕ್ಸ್ಡ್ ಆಗಿ ಈಗ ಹೋಗಿ ಒಂದ್ ಎರಡ್ ಲಕ್ಷ ಇಕ್ತೀರಾ, ಇನ್ ಎರಡು ವರ್ಷ ಆದ ನಂತರ ನಿಮ್ಗೆ ಆ ಮೂವತ್ತೆರಡು ಸಾವಿರ ರೂಪಾಯಿ ಇಂಟ್ರೆಸ್ಟ್ ಅನ್ನ ಸೇರಿಸಿ ಎರಡ್ ಲಕ್ಷದ ಮೂವತ್ತೆರಡು ಸಾವಿರದ ನಾನೂರ ನಲ್ವತ್ ಸಾರಿ ಎರಡ್ ಲಕ್ಷದ ಮೂವತ್ತೆರಡು ಸಾವಿರದ ನಲ್ವತ್ನಾಲ್ಕು ರೂಪಾಯಿ ಅನ್ನೋದು ನಿಮ್ಮ ನಿಮ್ಗೆ ಕೊಡ್ತಾರೆ ಮೆಚುರಿಟಿ ಆದ್ಮೇಲೆ. ಇನ್ ಕೇಸ್ ನೀವು ಕೇಳ್ಬೋದು, ಅದಕ್ಕಿಂತ ಮುಂಚೆ ಏನಾದ್ರು ವಿತ್ ಡ್ರಾ ಮಾಡಿದ್ರೆ ಏನಪ್ಪಾ ಅಂತ. ಅದಕ್ಕಿಂತ ಮುಂಚೆ ವಿತ್ ಡ್ರಾ ಮಾಡಿದ್ರು ಕೂಡ ದುಡ್ಡನ್ನ ಕೊಡ್ತಾರೆ. ಬಟ್ ನಿಮ್ಗೆ ಇಂಟ್ರೆಸ್ಟ್ ಅಲ್ಲಿ ಪೆನಾಲ್ಟಿ ಅಂತ ಅಂದ್ಬಿಟ್ಟು ಎರಡರಿಂದ ಮೂರ್ ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನ ಕಳೆದು ಬಿಟ್ಟು ನೀವು ಯಾವೊಂದು ಡೇಟ್ಗೆ ಅಂದ್ರೆ ಇವತ್ತಿಂದ ಒಂದು ವರ್ಷಕ್ಕೆ ಎತ್ಕೋತಿದ್ರೆ ಒಂದ್ ವರ್ಷಕ್ಕೆ ಏನ್ ಇಂಟ್ರೆಸ್ಟ್ ಬಂದಿದೆ ಅದಕ್ಕೆ ಫೈನ್ ಅನ್ನ ಹಾಕಿ ಮಿಕ್ಕದಂತ ಅಮೌಂಟ್ ಅನ್ನ ಅಂದ್ರೆ ಏಳು ಏಳುವರೆ ಪರ್ಸೆಂಟ್ ಅಲ್ಲಿ ಮೂರು ಎರಡರಿಂದ ಮೂರು ಪರ್ಸೆಂಟ್ ಫೈನ್ ಹಾಕ್ತಾರೆ. ಇನ್ ಮಿಕ್ಕಿದ ಐದ್ ಪರ್ಸೆಂಟ್ ಇಂಟ್ರೆಸ್ಟ್ ಅನ್ನ ಸೇರಿಸಿ ನಿಮ್ಮ ಒಂದು ದುಡ್ಡನ್ನ ಕೊಡ್ತಾರೆ. ಆ ಆದಷ್ಟು ಇಡ್ತಾ ಇದ್ದೀರಾ ಅಂದ್ರೆ ಇವ ಮುಂಚೆನೆ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ನೀಟಾಗಿ ಒಂದ್ ಎರಡ್ ಲಕ್ಷ ರೂಪಾಯಿನ ಇಡ್ತಾ ಇದ್ದೀರಾ ಅಂದ್ರೆ, ಎರಡ್ ಲಕ್ಷನೇ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಮ್ಯಾಕ್ಸಿಮಮ್ ಲಿಮಿಟ್ ಇರೋದು ಎರಡ್ ಲಕ್ಷನೇ. ಜೊತೆಗೆ ನಿಮ್ಗೆ ಎರಡ್ ಲಕ್ಷ ದುಡ್ಡಿಟ್ರೆ ನಿಮ್ಗೆ ಜಾಸ್ತಿ ಇಂಟ್ರೆಸ್ಟ್ ಅನ್ನೋದು ಬರುತ್ತೆ. ಇನ್ ಕೇಸ್ ಇಲ್ಲ ಅಂದ್ರೆ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ನೀಡಿ. ಖಂಡಿತವಾಗ್ಲೂ ಎರಡು ವರ್ಷ ಆದ್ಮೇಲೆ ಅದು ಒಂದ್ ಸಾವಿರ ರೂಪಾಯಿಂದ ಎರಡ್ ಲಕ್ಷದ ಗಂಟೆ ಇಡ್ಬೋದು. ಅದು ನಿಮ್ಮ ಒಂದು ಆಯ್ಕೆ ಆಗಿರುತ್ತೆ. ನೋಡಿ, ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನ ಈ ಒಂದು ಯೋಜನೆಯಲ್ಲಿ ಹಾಕಿ. ಇದು ಪಕ್ಕಾ ಸೆಂಟ್ರಲ್ ಗೌರ್ಮೆಂಟ್ ಯೋಜನೆ, ಯಾವುದೇ ರೀತಿ ಫೇಕ್ ಇಲ್ಲ. ಇದರಿಂದ ನಿಮಗೆ ಮುಂದೆ ಫ್ಯೂಚರ್ ಅಲ್ಲಿ ಹೆಲ್ಪ್ ಆಗ್ಬೋದು. ಆ, ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಇದ್ರ ಜೊತೆಗೆ ನಾನೀಗ ಇಲ್ಲಿ ನೋಡ್ತಾ ಇರ್ಬೋದು ಸೇವಿಂಗ್ ಅಕೌಂಟ್ಗೆ ಎಷ್ಟಿದೆ, ಜೊತೆಗೆ ಇನ್ನೂ ಒಂದಷ್ಟು ಸ್ಕೀಮ್ಗಳಿದೆ. ಸೇವಿಂಗ್ ಸ್ಕೀಮ್ ಇದೆ, N N N S C and K V P ಅಂದ್ರೆ ಕಿಸಾನ್ ವಿಸ್ ವಿಕಾಸ್ ಪತ್ರ ಅದು ಕೂಡ ಇದೆ. ನ್ಯಾಷನಲ್ ಸೇವಿಂಗ್ ಸ್ಕೀಮ್ ಅನ್ನತ್ತಾನು ಕೂಡ ಇದೆ. ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಅಂತಾನು ಕೂಡ ಇದೆ. ಜೊತೆಗೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅನ್ನೋದು ಒಂದು ಸ್ಕೀಮ್ ಇದೆ. ಮಂತ್ಲಿ ಇನ್ಕಮ್ ಸ್ಕೀಮು ಕೂಡ ಇದೆ. ಟೈಮ್ ಟೈಮ್ ಡೆಪಾಸಿಟ್ ಸ್ಕೀಮ್ ಅನ್ನೋ ಒಂದು ಸ್ಕೀಮು ಕೂಡ ಇದೆ. ಅಂದ್ರೆ ಆರ್ ಫಿಕ್ಸ್ಡ್ ಡೆಪಾಸಿಟ್ ಅಂತೀರಲ್ಲ ಅದು. ಜೊತೆಗೆ ರೆಕರಿಂಗ್ ಡೆಪಾಸಿಟ್ ಆರ್ ಡಿನೂ ಕೂಡ ಇದೆ ಇದರಲ್ಲಿ. ಜೊತೆಗೆ ನಿಮಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಇದನ್ನು ಕೂಡ ಇಲ್ಲಿ ನೀವು ಒಂದು ಏಳರಿಂದ ಎಂಟು ಯೋಜನೆಗಳಿದೆ. ಈ ವಿಡಿಯೋ ತುಂಬಾ ದೊಡ್ಡದಾಯ್ತು, ಅದಕ್ಕೋಸ್ಕರ ಈ ಒಂದು ಯೋಜನೆನ ನಾನು ತಿಳಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಲ್ಲಿರುವಂತ ಪ್ರತಿಯೊಂದು ಯೋಜನೆನೂ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಒಂದೊಂದು ವಿಡಿಯೋದಲ್ಲೇ. ನಿಮಗೆ ವಿಡಿಯೋ ಈ ಒಂದು ಯೋಜನೆ ಎಲ್ಲ ಒಂದು ಯೋಜನೆಯ ವಿಡಿಯೋ ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದೊಂದೇ ಯೋಜನೆನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿತ್ತು ಅಂದ್ರೆ ದಯವಿಟ್ಟು ನಮ್ಮ ಒಂದು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಒಂದು ಲೈಕ್ ಅನ್ನ ಮಾಡಿ ಫ್ರೆಂಡ್ಸ್. ಸಿಗೋಣ ಇನ್ನೊಂದು ಹೊಸ ವಿಡಿಯೋದ ಜೊತೆ.